ನಗರಸಭೆ ವತಿಯಿಂದ ಪುಟ್‌ಬಾತ್ ವ್ಯಾಪಾರಿಗಳಿಂದ ಜಕಾತಿ ವಸೂಲಿ ಮಾಡದಂತೆ ಆಗ್ರಹಿಸಿ ಕರುನಾಡ ವಿಜಯ ಸೇನೆ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಮಂಗಳವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ನಗರಸಭೆ ಮುಂಭಾಗ ಪ್ರತಿಭಟನೆ ನಡೆಸಿ ನಗರಸಭೆ ಆಯುಕ್ತರಿಗೆ ಮನವಿ ಸಲ್ಲಿಸಿದ್ದಾರೆ. ಇನ್ನು ಚಿತ್ರದುರ್ಗ ನಗರ ವ್ಯಾಪ್ತಿಯಲ್ಲಿ ಬೀದಿ ಬದಿ ವ್ಯಾಪಾರಸ್ಥರು, ತರಕಾರಿ ಹಾಗೂ ಇತರೆ ವ್ಯಾಪಾರಸ್ಥರು ಒಳಗೊಂಡಂತೆ ನೆಲವಳಿ ಸುಂಕ ವಸೂಲಿ ಸಂಬಂಧ ಕಾರ್ಯಾದೇಶ ನೀಡಲಾಗಿದೆ. ಉಲ್ಲೇಖ ಎರಡರಂತೆ ಮಾನ್ಯ ಜಿಲ್ಲಾಧಿಕಾರಿಗಳು ಜಕಾತಿ ವಸೂಲಿ ಮಾಡದಂತೆ ಹಾಗೂ ಕಾರ್ಯಾದೇಶವನ್ನು ರದ್ದುಪಡಿಸುವಂತೆ ಇಪ್ಪತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರ ಪತ್ರದಲ್ಲಿ ಪೌರಾಯುಕ್ತರಾದ ತಮಗೆ ತಿಳಿಸಿದ್ದಾರೆ. ಆದರೂ ಸಹ ನಗರಸಭೆ ವ್ಯಾಪ್ತಿಯಲ್ಲಿ ಇರುವ ಪುಟ್‌ಬಾತ್ ಬೀದಿ ಬದಿ ವ್ಯಾಪಾರಸ್ಥರಿಂದ ಪ್ರತಿದಿನ ಸುಂಕ ವಸೂಲಿ ಮಾಡುತ್ತಿರುವುದು ನೋಡಿದರೆ ಜಿಲ್ಲಾಧಿಕಾರಿಗಳ ಪತ್ರಕ್ಕೆ ನಗರಸಭೆಯವರು ಕಿಮ್ಮತ್ತು ನೀಡುತ್ತಿಲ್ಲ ಎನ್ನುವುದು ಕಂಡುಬಂದಿದೆ. ಈಗಾಗಲೇ ಸುಂಕ ವಸೂಲಿ ಟೆಂಡರ್‌ದಾರರು ಈಗಲೂ ಸಹ ವಸೂಲಿ ಮಾಡುತ್ತಿರುವುದು ನಿಯಮಬಾಹಿರವಾಗಿರುತ್ತದೆ. ಇನ್ನು ಜಿಲ್ಲಾಧಿಕಾರಿಗಳು ಉಲ್ಲೇಖ ಎರಡರ ಪತ್ರದಂತೆ ಆದೇಶವನ್ನು ಪಾಲಿಸದೆ ಬೀದಿ ಬದಿ ವ್ಯಾಪಾರಸ್ಥರಿಂದ ಟೆಂಡರ್‌ದಾರರು ಸುಂಕ ವಸೂಲಿ ಮಾಡುತ್ತಿದ್ದು, ಕೂಡಲೇ ತುರ್ತು ಸುಂಕ ವಸೂಲಿಯನ್ನು ಮಾಡದಂತೆ ಆದೇಶಿಸಿ ಟೆಂಡರ್‌ದಾರರಿಗೆ ಸುಂಕ ವಸೂಲಿ ಮಾಡದಂತೆ ಸೂಚಿಸಬೇಕು ಎಂದು ಆಗ್ರಹಿಸಿ ಮನವಿಯನ್ನು ಸಲ್ಲಿಕೆ ಮಾಡಿದ್ದಾರೆ.
ಪೌರಾಯುಕ್ತರಿಗೆ ಹೇಳಿ ಧಿಕ್ಕಾರ, ನಗರಸಭೆಗೆ ಹೇಳಿ ಧಿಕ್ಕಾರ, ಬಡವರ ರಕ್ತ ಹೀರುತ್ತಿರುವ ನಗರಸಭೆಯವರಿಗೆ ಹೇಳಿ ಧಿಕ್ಕಾರ, ಜಕಾತಿ ವಸೂಲಿ ಮಾಡುತ್ತಿರುವವರಿಗೆ ಹೇಳಿ ಧಿಕ್ಕಾರ, ಪೌರಾಯುಕ್ತರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಜಿಲ್ಲಾಧಿಕಾರಿಗಳ ಆದೇಶಕ್ಕೂ ಕಿಮ್ಮತ್ತು ನೀಡದ ನಗರಸಭೆ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಪೌರಾಯುಕ್ತರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ನೀವು ಒಂಬತ್ತು ತಿಂಗಳ ಸಾಮಾನ್ಯ ಜನರ ಪರಿಸ್ಥಿತಿ ಏನು
ಅಲ್ಲ, ಒಟ್ಟಲ್ಲಿ ಸ್ವಲ್ಪ ಲೇಟ್ ಆಯ್ತು ಸರ್ ಅಲ್ಲಿಂದ ಬರೋದಕ್ಕೆ.
ಮೇಡಮ್? ಇದು ಉತ್ತರ ಅಲ್ಲ ಇದು. ಇದರಲ್ಲಿ ಗೋಲ್ಮಾಲ್ ನಡೀತಿದೆ.
ಹೌದೌದು. ಈಗ ಇಲ್ಲ ಇಲ್ಲ, ಏನು ಸರ್, ಏನೂ ಗೋಲ್ಮಾಲ್ ಇಲ್ಲ.
ಇದನ್ನ ದಯಮಾಡಿ ಖಂಡಿತವಾಗೂ ಗೋಲ್ಮಾಲ್ ಇದು.
ಈಗ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಇದನ್ನ
ಒಬ್ಬ ಜಿಲ್ಲಾಧಿಕಾರಿಗಳು, ಇವಾಗ ಜಿಲ್ಲಾಧಿಕಾರಿಗಳಿಗೆ ಕಿಮ್ಮತ್ತಿಲ್ಲ ಅನ್ನಂಗಾಯ್ತು, ಜಿಲ್ಲಾಡಳಿತಕ್ಕೆ ಕಿಮ್ಮತ್ತಿಲ್ಲ ಅನ್ನಂಗಾಯ್ತು.
ಇಲ್ಲ ಸರ್, ಈಗ ಅಲ್ಲ, ನಿನ್ನೆ ಮೀಟಿಂಗ್ ಅಲ್ಲಿ ಈಗಾಗ್ಲೇ ಚರ್ಚೆ ಆಗಿದೆ, ಕೌನ್ಸಿಲರ್ಸ್ ಎಲ್ಲ ಹೇಳಿದ್ದಾರೆ
ನೀವು ಜಿಲ್ಲಾಧಿಕಾರಿಗಳಿಗೆ ಗೌರವ ಕೊಡದಲ್ಲೇ ಇರ್ತಕ್ಕಂಥ ಒಬ್ಬ ಮೇಡಮ್, ಇದು ಅಲ್ಲ, ಇದು ಸಾರ್ವಜನಿಕವಾಗಿ ನೀವು ಬಹಿರಂಗ ಪಡಿಸಿ. ಯಾವ ನೋಟಿಸ್ ಹಾಕಿದಾರೆ ಅಲ್ಲಿ? ಇದು ಡಿಸ್ಪ್ಲೇ ಅಲ್ಲಿ ಮಾಡಿದ್ದಾರೆ ಮೇಡಮ್.
ಸರ್. ಅದ್ರ ಬಗ್ಗೆ ಅಲ್ಲಲ್ಲ, ನಾನು ಅಲ್ಲಲ್ಲ, ನಾನು ಒಂದ್ ಮಾತು ಹೇಳ್ತೀನಿ.
ಜಗತ್ ನಾನು ಅಲ್ಲ ಮೇಡಮ್, ತಾವೇನೆ ಟೆಂಡರ್ ಕರೆದಿರೋದು. ನೀವು ಹಣ ಬರ್ತಿದ್ದಂಗೆನೆ ಸಾಕು ಅನ್ನಂಗಲ್ಲ, ಜನಗಳು ರಕ್ತ ಇರ್ತಾರಲ್ಲ, ಅದನ್ನ ತಪ್ಪಿಸ್ಬೇಕು ನೀವು.
ಅಲ್ಲ ಇಲ್ಲ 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 ನಾನು ಅದನ್ನ ಸರ್, ಅದು ಅದನ್ನು ನಮ್ ಗಮನಕ್ಕೆ ಬಂತು ಸರ್. ಅದನ್ನ ಫಿಕ್ಸ್ ಮಾಡಿರೋದಕ್ಕಿಂತ ಜಾಸ್ತಿ ತಗೊಂಡಿದ್ದಾರೆ ಅಂತ ನಾನು ಮೂರ್ನಾಲ್ಕು ಜನ ಆಫೀಸರ್ಸ್ ಸೇರಿ ಒಂದು ಕಮಿಟಿ ಮಾಡಿ ರ್ಯಾಂಡಮ್ ಆಗಿ ವಿಸಿಟ್ ಮಾಡಿಸ್ತೀನಿ. ಅವ್ರು ಇನ್ನೂ ನನಗೆ ರಿಪೋರ್ಟ್ ಕೊಟ್ಟಿಲ್ಲ. ಅಂದ್ರೆ ಒಂದ್ ಎರಡ್ ಸಲ ಹೋಗಿ ನೋಡ್ಕೊಂಡು ಬಂದಿದ್ದಾರೆ ಸರ್.
ಅಲ್ಲ ಮೇಡಮ್, ಜಿಲ್ಲಾಧಿಕಾರಿಗಳಿಗೆ ನೀವು ಕಿಮ್ಮತ್ ಕೊಡಲ್ಲ, ನಿಮಗೆ ನಿಮ್ ಕೆಳಾಧಿಕಾರಿಗಳು ಕಿಮ್ಮತ್ ಕೊಡಲ್ಲ.
ಇಲ್ಲ ಸರ್, ಆ ಥರ ಇಲ್ಲ ಸರ್, ಆ ಥರ ಏನಾಗಲ್ಲ ಅಲ್ಲ ಅಲ್ಲ, ಇಲ್ಲ ಇಲ್ಲ, ನಾನು ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಇಟ್ಬಿಟ್ಟು ಇದು ಸಬ್ಜೆಕ್ಟ್ ಇಟ್ಟು ಅದನ್ನ ಇದು ಮಾಡ್ತೀನಿ, ಚರ್ಚೆ ಮಾಡಿ.
ಅಲ್ಲ, ಮತ್ತೆ ಯಾರು ರಿಪೋರ್ಟ್ ಕೊಟ್ಟಿಲ್ಲ ಅಂತಂದ್ರೆ ಇದೊಂಥರ ಉಡಾಫೆ ಮಾತೈತೆ ಇದು. ಹಾ ಮೇಡಮ್, ನನಗೆ ಅದೆಲ್ಲ ಬೇಡ ಮೇಡಮ್. ದಯಮಾಡಿ ಇವತ್ತಿಂದಾನೇ ಜಕಾತಿ ನಿಲ್ಲಿಸ್ರಿ. ಇಲ್ಲಾಂದ್ರೆ ನಾಳೆ ನಾನಂತೂ ನಾನು ಕೂಡ ನಾವು ದೂರ್ ಕೊಡ್ತೀವಿ.
ಇಲ್ಲ, ನೀವು ಮನವಿ ಕೊಡಿ ಸರ್, ನಾನು ಈಗಾಗಲೇ ರಿಪೋರ್ಟ್ ರೆಡಿ ಮಾಡ್ತಿದ್ದೀನಿ.
ಅಲ್ಲ ಮೇಡಮ್, ನೀವು ಒಂಬತ್ತು ತಿಂಗಳು ಗಟ್ಟಲೆ ಬೇಕಂದ್ರೆ ಅದು ಹೆಂಗಾಗುತ್ತೆ ಮೇಡಮ್ ಅದು?
ಇಲ್ಲ ಇಲ್ಲ, ಕೊಡಿ ಕೊಡಿ.
ಹಾ?
ನಾನು.